ಬೆಳಗಾವಿಯಲ್ಲಿ ಒಂದು ಅಪರೂಪದ ಮದುವೆ. ಈ ಮದುವೆಯಲ್ಲಿ ಶಾಸ್ತ್ರಗಳಿಲ್ಲ, ಪೂಜೆ ಸಾಮಗ್ರಿಗಳಿಲ್ಲ, ಕನ್ಯಾದಾನವಿಲ್ಲ. ಇಲ್ಲಿ ನಡೆದಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾರ್ಗದರ್ಶನ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವಗಳ ಆಧಾರಿತವಾಗಿ ಈ ಮದುವೆ ಸಮಾರಂಭ ಜರುಗಿತು. ಬೆಳಗಾವಿ ನಗರದಲ್ಲಿ ಒಂದು ವಿನೂತನ ಮದುವೆ ಇದಾಗಿತ್ತು. ಸಂವಿಧಾನದ ಪ್ರತಿಜ್ಞೆಯ ಮೂಲಕ ಮದುವೆ ಸಮಾರಂಭ ಜರುಗಿತು. ಗಮನ ಸೆಳೆದ ಚೌಗ್ಲೆ ಕುಟುಂಬ. ಧಾರ್ಮಿಕ ಪದ್ಧತಿಗಳನ್ನು ಬದಿಗೆ ಸರಿಸಿ ಭಾರತೀಯ ಸಂವಿಧಾನದ ಪ್ರತಿಜ್ಞೆ ತೆಗೆದುಕೊಳ್ಳುವ ಮೂಲಕ ನಗರವೊಂದರಲ್ಲಿ ನಡೆದ ಮದುವೆ ಸಮಾರಂಭ ಇದು. ವಿಶಿಷ್ಟ ಮತ್ತು ಐತಿಹಾಸಿಕ ಕ್ಷಣ ಇದಾಗಿತ್ತು. ನಗರದ ಪ್ರಸಿದ್ಧ ದಲಿತ ನಾಯಕ ಮತ್ತು ಸಾಮಾಜಿಕ ಕಾರ್ಯಕರ್ತ ಮಲ್ಲೇಶ್ ಚೌಗ್ಲೆ ಅವರ ಹಿರಿಯ ಮಗನ ವಿವಾಹ ಸಮಾರಂಭ ಇದಾಗಿತ್ತು. ಸಂವಿಧಾನದ ಪ್ರಮಾಣವಚನದೊಂದಿಗೆ ವಿವಾಹ ನಡೆದಿದ್ದು, ಇದು ಸಾಮಾಜಿಕ ಮತ್ತು ಸೈದ್ಧಾಂತಿಕ ಕ್ಷೇತ್ರಗಳಲ್ಲಿ ಚರ್ಚೆಯನ್ನು ಪ್ರಾರಂಭಿಸಿದೆ ಎಂದರೆ ತಪ್ಪಾಗಲಾರದು. ಅಡ್ವೊಕೇಟ್ ವಿಶಾಲ್ ಚೌಗ್ಲೆ ಅವರ ಅಜಿತ್ ಕಂಗಳ್ಕರ್ ಅವರ ಪುತ್ರಿ ಆರ್ತಿ ಅವರನ್ನು ರವಿವಾರ ಜೂನ್ ಎಂಟರಂದು ಮಹಾತ್ಮ ಗಾಂಧಿ ಭವನದಲ್ಲಿ ಕೈ ಹಿಡಿದರು. ಈ ವಿವಾಹ ಸಮಾರಂಭದ ಪ್ರಮುಖ ಮತ್ತು ಕ್ರಾಂತಿಕಾರಿ ವೈಶಿಷ್ಟ್ಯವೆಂದರೆ ಮಂಗಲಾಷ್ಟಕ ಮತ್ತು ಅಕ್ಷತನಂಥ ಸಾಂಪ್ರದಾಯಿಕ ಧಾರ್ಮಿಕ ಆಚರಣೆಗಳು ಬದಲಾಗಿ ಚೌಗ್ಲೆ ಕುಟುಂಬವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳನ್ನು ಅನುಸರಿಸಿ ವಧುವರರಿಗೆ ಭಾರತೀಯ ಸಂವಿಧಾನ ಮತ್ತು ಅದರ ಮುನ್ನುಡಿಯನ್ನು ಪ್ರಮಾಣವಚನ ಸ್ವೀಕರಿಸಿದರು. ವಧುವರರಿಗೆ ಅಡ್ವೊಕೇಟ್ ಶ್ಯಾಮ್ ಸುಂದರ್ ಪತ್ತಾರ್ ಮತ್ತು ಅಡ್ವೊಕೇಟ್ ನಾಗರತ್ನ ಪತ್ತಾರ್ ಅವರು ಸಂವಿಧಾನದ ಪ್ರತಿಯನ್ನು ಬೋಧಿಸಿದರು. ಈ ಪ್ರಮಾಣ ವಚನ ಸ್ವೀಕರಿಸಿದ ನಂತರ ನವವಿವಾಹಿತರಿಗೆ ಭಾರತೀಯ ಸಂವಿಧಾನದ ಪ್ರತಿಯನ್ನು ನೀಡಿ ಗೌರವಿಸಲಾಯಿತು. ಸಂವಿಧಾನದ ಪ್ರಮಾಣ ವಚನ ಸ್ವೀಕರಿಸಿದ ನಂತರ ವಧುವರರು ಭಾರತೀಯ ಸಂವಿಧಾನದ ಪ್ರತಿ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಭಗವಾನ್ ಗೌತಮ್ ಬುದ್ಧ ಚಿತ್ರಗಳ ಮುಂದೆ ನಮಸ್ಕರಿಸಿದರು. ಈ ಕ್ಷಣವು ಎಲ್ಲರಿಗೂ ಭಾವನಾತ್ಮಕವಾಗಿತ್ತು. ವಿವಾಹ ಸಮಾರಂಭವಾಗಿ ನೆರೆದಿದ್ದ ಹೆಚ್ಚಿನ ಸಂಖ್ಯೆಯಲ್ಲಿ ಸಾಮಾಜಿಕ ಕಾರ್ಯಕರ್ತರು, ನಾಯಕರು ಮತ್ತು ನಾಗರಿಕರು ಈ ವಿಶಿಷ್ಟ ರೀತಿಯ ನಡೆದ ವಿವಾಹವನ್ನು ಮೆಚ್ಚಿದರು. ಈ ನಿರ್ಧಾರ ಹಿಂದಿನ ಉದ್ದೇಶವನ್ನು ವಿವರಿಸಿದ ದಲಿತ ನಾಯಕ ಮಲ್ಲೇಶ್ ಚೌಗ್ಲೆ, ಹೊಸ ಪೀಳಿಗೆಗೆ ಭಾರತೀಯ ಸಂವಿಧಾನದ ಮಹತ್ವ ಮತ್ತು ಅದರ ಪೀಠಿಕೆ ಮತ್ತು ಎಲ್ಲ ರಾಷ್ಟ್ರೀಯ ವೀರರ ಆದರ್ಶಗಳನ್ನು ಅರ್ಥ ಮಾಡಿಕೊಳ್ಳುವುದು ನಮ್ಮ ಉದ್ದೇಶವಾಗಿತ್ತು. ಅದಕ್ಕಾಗಿಯೇ ನಾವು ಸಂವಿಧಾನದ ಪ್ರಮಾಣವಚನ ಸ್ವೀಕರಿಸುವ ಮೂಲಕ ಈ ವಿವಾಹವನ್ನು ನಡೆಸಲು ನಿರ್ಧರಿಸಿದ್ದೇವೆ. ಈ ಸಮಾರಂಭದಲ್ಲಿ ಸಮಾನತೆಯ ತತ್ವದ ಆಧಾರದ ಮೇಲೆ ಹೊಸ ಸಮಾಜವನ್ನು ನಿರ್ಮಿಸುವ ಸಂಕೇತಿಕವಾಗಿದೆ ಎಂದು ತಮ್ಮ ಅಭಿಪ್ರಾಯ ಮತ್ತು ಸಂತಸವನ್ನು ವ್ಯಕ್ತಪಡಿಸಿದರು. ಈ ವಿಶೇಷ ಸಮಾರಂಭಕ್ಕೆ ಎರಡೂ ಕುಟುಂಬಗಳು ನಗರದ ವಿವಿಧ ವಲಯದ ಗಣ್ಯರುಗಳು, ಸಾಮಾಜಿಕ ಕಾರ್ಯಕರ್ತರು, ಪತ್ರಕರ್ತರು ಮತ್ತು ಗಣ್ಯರ ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ಈ ವಿನೂತನ ವಿವಾಹ ಪದ್ಧತಿ ಸಾಮಾಜಿಕ ಚಿಂತನೆಗೆ ಹೊಸ ದಿಕ್ಕನ್ನು ನೀಡಿದೆ ಎಂದು ಸಭಿಕರು ಅಭಿಪ್ರಾಯಪಟ್ಟರು. ಈ ವಿವಾಹ ವಿನೂತನ ಹಾಗೂ ಹೊಸತನ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವಾಧಾರಿತವಾದ ನಡೆದಿರುವಂಥ ಈ ವಿವಾಹಕ್ಕೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಶಾಸಕ ಪ್ರಸಾದ್ ಅಬ್ಬಯ್ಯ, ಕೊಳಗೇರಿ ನಿರ್ಮೂಲನಾ ನಿಗಮ ಬೆಂಗಳೂರು, ಎಮ್ ಎಲ್ ಸಿ ಚನ್ನರಾಜ್ ಹಟ್ಟಿಹೊಳಿ, ಶಾಸಕ ಆಸಿಫ್ ರಾಜು ಸೇಠ್, ಬೆಳಗಾವಿ ಮಹಾನಗರ ಪಾಲಿಕೆಯ ಮೇಯರ್, ಉಪಮೇಯರ್ ಮಂಗೇಶ್ ಪವಾರ್ ಹಾಗೂ ವೀಣಾ ಜೋಶಿ, ಸಂಗಮ್ ಸಿಂಗ್ ಗಾಯಕ್ವಾಡ್ ಹಾಗೂ ಮಾಜಿ ಶಾಸಕ ಸಂಜಯ್ ಪಾಟೀಲ್, ಶಶಿಕಾಂತ್ ಪಾಟೀಲ್, ಪವನ್ ಕತ್ತಿ, ಶಾಸಕ ಅಭಯ್ ಪಾಟೀಲ್, ಬೆಳಗಾವಿ ಜಿಲ್ಲಾಧಿಕಾರಿಗಳಾದ ಮೊಹಮ್ಮದ್ ರೋಷನ್, ಪುರಸಭಾ ಆಯುಕ್ತರು, ಅನೇಕ ಗಣ್ಯಾತಿ ಗಣ್ಯರ ಸಾಕ್ಷಿ ಸಮ್ಮುಖದಲ್ಲಿ ಈ ವಿವಾಹ ಜರುಗಿತು. ಚೌಗ್ಲೆ ಕುಟುಂಬವು ತೆಗೆದುಕೊಂಡ ನಿರ್ಧಾರವು ಕೇವಲ ಒಂದು ಕುಟುಂಬಕ್ಕೆ ಸೀಮಿತವಾಗಿಲ್ಲ, ಆದರೆ ಈ ಸಂವಿಧಾನದ ಹರಡುವಿಕೆಗಾಗಿ ಸಮಾಜದ ಉಪಕ್ರಮದ ಸಂದೇಶವೇ ಇದಾಗಿತ್ತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಾಮಾಜಿಕ ಬದಲಾವಣೆಯ ಒಂದು ನೂತನ ಈ ಹೆಜ್ಜೆ ಈ ಮದುವೆ ಸಮಾರಂಭವಾಗಿತ್ತು ಎಂದು ಮದುವೆಯಲ್ಲಿ ಉಪಸ್ಥಿತಿದ್ದ ಅನೇಕ ಗಣ್ಯರ ಅಭಿಪ್ರಾಯವಿತ್ತು. ವರದಿ ರತ್ನಾಕರ್ ಗೌಂಡಿ, ಬೆಳಗಾವಿ.